ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಹಂಗೆ Narasimha jayanti ನಿಮ್ಮ ಮನೆ ಒಳಗೆಲ್ಲ ಹೆಂಗೆ ಸೆಲೆಬ್ರೇಷನ್ ಆಯಿತು ಅಂಥೇಳಿ ನನಗೆ ಕಳಿಸೋದು ಮರಿಬೇಡ್ರಿ. ಮತ್ತು ಮೊನ್ನೆ ಅಂತೂ ಎಲ್ಲರೂ ಯಾವ್ಯಾವ ಪೂಜೆ ಮಾಡೀರಿ ನನಗೆ ಸೆಂಡ್ ಮಾಡಿದ್ರಿ, ನೋಡಿದೆ. ಆದ್ರೆ ನಿಮ್ಮ ಪೂಜೆಗಳೆಲ್ಲ ನೋಡಿದ್ರೆ ನಾವು ಪೂಜೆ ಮಾಡೋಕ್ಕಿಂತ ಚಂದ ನೀವು ಮಾಡ್ತೀರಿ. ಮತ್ತು ಅದ್ರೊಳಗೂ ಒಂದಿಷ್ಟು ಶ್ರುತಿ ಹುಲಿಮನಿಯವ್ರದಂತೂ ಹಾಕೇ ಇರ್ತೀನಿ. ಎಕ್ಸ್ಟ್ರಾರ್ಡಿನರಿ ಆ್ಯಂಡ್ ಪೀಸ್ಫುಲ್ ಪೂಜೆ ಅವ್ರದ್ದು. ನೀವು ಎಲ್ಲ ಇಷ್ಟಪಡ್ತೀರಿ, ನಾನು ಕೂಡ ಇಷ್ಟಪಡ್ತೀನಿ ರೀ. ಮತ್ತು ಈಗ ನೋಡ್ಲಿಕತ್ತದ ಇವತ್ತು ಮುಂಜಾನೆದಂತ ತಿಳ್ಕೊಂಡ್ರೇನು ರಂಗೋಲಿ ಹಾಕ್ಲಿಕತ್ತದ್ದು ಅಲ್ರಿ. ನಿನ್ನೆ ಸಾಯಂಕಾಲ Narasimha jayanti ದಿವಸ ಹೊಸಲು ಪೂಜೆ ಮಾಡಬೇಕು ಸಾಯಂಕಾಲ ಅಂತ ಹೇಳಿದ್ದೆ. ಮತ್ತು ನಾನು ಪೋಸ್ಟು ಹಾಕಿದ್ದೆ, ಅದರೊಳಗೆ ಎಲ್ಲ ಬಂದದ್ರಿ ಹೊಸಲು ಪೂಜೆ ಯಾಕೆ ಮಾಡಬೇಕು ಅಂಥೇಳಿ. ಅದರ ಸಲುವಾಗಿ ಮತ್ತು ಈಗ ಇವತ್ತು ಸಾಯಂಕಾಲ ಅಂದ್ರೆ ನಿನ್ನೆ ರೀ Narasimha jayanti ದಿವಸ ಸಾಯಂಕಾಲ ಪೂಜೆ ಮಾಡ್ಲಿಕತ್ತೀನಿ ರೀ. 6:30 ಆಗ್ಯದ. ಹೊಸಲು ಪೂಜೆ ಮಾಡಿ ದೀಪ ಹಚ್ಚಿಟ್ಟು ಒಂದಿಷ್ಟು ನಾವು ನಿನ್ನೆ ನೋಡ್ರಿ ಎಲ್ಲರೂ ನಮ್ಮನೆ ಕುಲದೇವರು ನರಸಿಂಹದೇವರ ಅಲ್ಲ, ಉತ್ತರೇಶ್ವರ ಮತ್ತು ಬನಶಂಕರಿ. ಆದರೂ ಕೂಡ Narasimha jayanti ಸಲುವಾಗಿ ಅದ ಅಂತ ತಿಳ್ಕೊಂಡು ನಾವು ಎಲ್ಲರೂ ಸಾಯಂಕಾಲದವರೆಗೂ ಉಪವಾಸ ಇದ್ದು ಮತ್ತು ಸಾಯಂಕಾಲ ಏನದ ನೈವೇದ್ಯ ಅಂತಂದ್ರೆ ಅನ್ನ ಪಾಯಸ ಎರಡ ಮಾಡಿದ್ದೆ ರೀ. ಮತ್ತು ಶೀಕರ್ಣಿ ಚಪಾತಿ ಆಮೇಲೆ ಮಾಡಿದೆ, ಅವಂತೂ ನೈವೇದ್ಯಕ್ಕೆ ಬರಂಗಿಲ್ಲ. ಮತ್ತು ಶೀಕರ್ಣಿ ಬರ್ತದ, ಬಟ್ ಅನ್ನ ಪಾಯಸ ಇವು ಇಷ್ಟನ್ನು ಮಾಡಿ ನೈವೇದ್ಯ ಮಾಡಿ ಊಟ ಮಾಡಿದ್ವಿ ರೀ. ಅದೇನೋ ಖುಷಿ, ಯಾಕಂದ್ರೆ ನಿಮ್ಗೆ ನಿನ್ನೆನೇ ಹೇಳಿದ್ದೆ ನಾನು, ಈ ಕಲಿಯುಗದೊಳಗೆ ನರಸಿಂಹ ದೇವ್ರದ್ದು ಬಹಳ ಅದ ರೀ ಪ್ರಭಾವ. ನಮ್ಮನ್ನು ಕ್ಷಣ ಕ್ಷಣಕ್ಕೂ ಗಾಳಿಯ ಮೂಲಕ, ಅದು ಅಲ್ಲದೆ ಮಳೆಯ ಮೂಲಕ ಎಲ್ಲದರಿಂದಲೂ ಕಾಪಾಡುವಂಥ ಶಕ್ತಿ ನರಸಿಂಹದೇವ್ರಿಗೆ ಅದ. ನರಸಿಂಹದೇವ್ರಿಗೆ ಒಬ್ಬರಿಗೆ ನಾವು ನಡ್ಕೊಳಿಕತ್ರ ಎಲ್ಲ ದೇವರ ಆಶೀರ್ವಾದನೂ ಸರಳವಾಗಿ ಸಿಗ್ತದ. ಲಕ್ಷ್ಮೀ ದೇವಿ ಆಶೀರ್ವಾದ ಸಿಗ್ತದ, ಹನುಮಪ್ಪನ ಆಶೀರ್ವಾದ ಸಿಗ್ತದ, ಶನಿ ದೇವರ ಆಶೀರ್ವಾದ ಸಿಗ್ತದ. ಅದಕ್ಕೆ ನೀವು ಹೊಸ್ಲು ಪೂಜೆ ಮಾಡೋದ್ರಿ ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದ್ದು. ನೀವು ಎಲ್ಲ ಮಾಡೀರಿ ಅಂತ ಅನ್ಕೋತೀನಿ. ಮತ್ತು ಏನೋ ಒಂಥರ ಡಿಫ್ರೆಂಟ್ ರೀ ಹೊಸ, ಯಾಕಂದ್ರೆ ದಿನಾಲೂ ಏನದ ಮುಂಜಾನೆ ಹೊಸ್ಲು ರಂಗೋಲಿ ಮತ್ತು ಅಂಗಳದೊಳಗೆ ರಂಗೋಲಿ ಹಾಕಿ ದೀಪ ಹಚ್ಚಿಡ್ತೀವಿ. ಶುಕ್ರವಾರ ಮಂಗಳವಾರ ಹೊಸಲು ಪೂಜೆ ಮಾಡ್ತೀವಿ, ಹುಣ್ಣಿಮೆಗಂತೂ ಮಾಡೇ ಮಾಡ್ತೀವಿ, ಇದೆಲ್ಲ ಇರ್ತದೆ. ಆಮೇಲೆ ಇದು ಬಿಟ್ರೆ ನೆಕ್ಸ್ಟು ಅಂತಂದ್ರೆ ದೀಪಾವಳಿ ಅಮಾವಾಸ್ಯೆ ಹಿಂಗಿದ್ದಾಗ ಸ್ಪೆಷಲ್ ಒಕೇಶ್ನಲ್ಲಿ ಅಷ್ಟ ಮಾಡಿರ್ತೀವಿ ರೀ. ಅದಕ್ಕೆ ಸಾಯಂಕಾಲ ಮಾಡಬೇಕಾದ್ರೆ ಇನ್ನೂ ಒಂಥರ ಖುಷಿ, ಒಂಥರ ವೈಬ್ಸ ಬೇರೆ ಇರ್ತದ್ರಿ. ಅದು ಮನೆ ಒಳಗೆಲ್ಲ ಒಂಥರ ವಾತಾವರಣ ಎಷ್ಟು ಚಂದ ಅನಿಸ್ತದ, ಇನ್ನೂ ಒಂಥರ ಡಿಫ್ರೆಂಟ್ ಖುಷಿ. ಅದಕ್ಕೆ ನನ್ನ ಮಕ್ಕಳು ನಿನ್ನೆ ಅನ್ಲಿಕತ್ತಿದ್ರು, ಅಮ್ಮ ನಮ್ಮ ಎಲ್ಲ ಪದ್ಧತಿ ಎಷ್ಟು ಚಂದಲ್ಲ, ಏನೋ ಹೇಳ್ಕೊಳಿಕ್ಕೆ ಆಗಂಗಿಲ್ಲ, ಆ ಥರ ಖುಷಿ ಆಗ್ತದೆ ಮನಸ್ಸಿಗೆ. ಮನೆ ವಾತಾವರಣನೂ ಪಾಸಿಟಿವ್ನೆಸ್ನಿಂದ ತುಂಬಿರ್ತದ, ಖುಷಿ ಖುಷಿಯಾದ ವಾತಾವರಣ, ದೇವರ ನಾಮಸ್ಮರಣೆ, ಇವೆಲ್ಲ ಒಂಥರ ಬೇರೆನೇ ಫೀಲಿಂಗ್ಸ್ ರೀ. ಯಾವತ್ತು ಇವೆಲ್ಲ ನಮ್ಮ ವಿಚಾರಧಾರೆಗಳನ್ನು ಒಳ್ಳೆ ಹಾದಿ ಒಳಗೆ ತೊಗೊಂಡು ಹೋಗ್ತಾವ್ರಿ. ಅಂತ ಇವೆಲ್ಲಾನು ಅದಕ್ಕೆ ಹಿಂದಕಿನವರು ಸೆಲೆಬ್ರೇಟ್ ಮಾಡ್ತಿದ್ರು ಅಂತ ಹೇಳಿ ಅನಿಸ್ತದ. ಹಂಗೆ ನಾವು ಗ್ರ್ಯಾಂಡಾಗಿ ಮಾಡ್ಲಿಕ್ಕಂದ್ರೂ ಅಷ್ಟ ಹೊತ್ತು ಸ್ವಲ್ಪ ಸ್ವಲ್ಪ ರೀ ನಮ್ಮ ಟೈಮ್ ಇಟ್ಕೊಂಡು ಮಾಡೋದ್ರಿ. ಸಾಯಂಕಾಲ ಅಂತೂ ಎಲ್ಲಿ ಆಫೀಸ್ ಇರಂಗಿಲ್ಲ, ಏನು ಇರಂಗಿಲ್ಲ, 7 ಗಂಟೆ ಸುಮಾರು. ಅವಾಗ ಏನದ ಒಂಚೂರು ಥಳಿ ರಂಗೋಲಿ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿಟ್ಟು ಒಂದೆರಡು ನಾಮಗಳನ್ನು ಹಾಡಿ ಒಂಚೂರು ನಮ್ಮ ಕೈಲಿ ಆದಷ್ಟು ನೈವೇದ್ಯಕ್ಕೆ ಮಡಿಲಿ ಸೀರೆ ಹಾಕಿ, ದಿನಾಲೂ ಅದೇನು ಮಡಿಲಿ ಸೀರೆ ಎರಡು ಹಾಕೊಂಡು ಬಿಡುದ್ರಿ. ನಾನಂತೂ ಎರಡು ಸೀರೆ ಹಾಕೇ ಬಿಟ್ಟಿರ್ತೀನಿ ರೀ. ಎದಕ್ಕಂದ್ರೆ ಯಾವ ಒಮ್ಮೆ ನೆನಪೇ ಆಗಂಗಿಲ್ಲಲ್ಲ ನಮಗೆ, ಅದಕ್ಕೆ ಹಾಕು ಕೈಲೇ ಎರಡು ಸೀರೆ ಮಡಿಲೇ ಹಾಕಿಬಿಡುದ್ರಿ. ಇಂಥ ಟೈಮ್ನಾಗ ನಮಗೆ ಉಪಯೋಗ ಆಗ್ತದೆ ನೋಡ್ರಿ. ಈಗ ಹೊಸ್ಲು ಪೂಜೆ ಮಾಡ್ಲಿಕತ್ತೀನಿ.
ಈಗ ನಾನು ಶಾವ್ಗಿ ಪಾಯಸ ಮಾಡ್ಲಿಕತ್ತೀನಿ ರೀ. ಮೊದಲು ಶಾವ್ಗಿ ಹುರ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ತಕ್ಕೊಂಡು ಮತ್ತೊಂದು ಸ್ವಲ್ಪ ನೀರು ಹಾಕಿ ಕುದಿಸ್ತೀನಿ. ಆ್ಯಕ್ಚುಲಿ ಹಾಲಿನೊಳಗೆ ಮಾಡ್ತೀವಿ, ಆದ್ರೆ ನಾನು ಬೆಲ್ಲ ಹಾಕೋದ್ರಿಂದ ಒಡಿತದಲ್ರಿ, ಅದಕ್ಕೆ ನೀರು ಹಾಕಿ ಕುದಿಸ್ತೀನಿ. ಇಲ್ಲಿ ನೋಡ್ರಿ, ಇದನ್ನು ನಿಮ್ಗೆ ಹೇಳಿದ್ದೆ ನಾನು ಟ್ರಿಕ್ಕು. ಮಸಾಲೆ ಪದಾರ್ಥ ಮೆಣಸು ಮತ್ತು ಲವಂಗ ಏಲಕ್ಕಿ ಕೂಡ್ಸಿ ಇಡ್ರಿ ಅಂಥೇಳಿ ನಾ ಹೆಂಗೆ ಇಟ್ಟೀನಿ ಹಂಗೆ. ಅದರಿಂದ ಭಾಳ ಚೇಂಜಸ್ ಆಗ್ತದೆ ಮನೆ ಒಳಗೆ. ಭಾಳ ಹಿಂದೆ ಒಂದು 3-4 ತಿಂಗಳ ಹಿಂದೆ ನಿಮ್ಗೆ ಹೇಳಿದ್ದೆ, ಮತ್ತು ಯಾರಿಗೆ ಗೊತ್ತಿಲ್ಲ ಅವ್ರು ಇಡ್ರಿ. ಅದರಿಂದ ಭಾಳ ಚೇಂಜಸ್ ಅದ. ಅದು ಹೆಂಗೆ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ, ಇಟ್ಟು ನೋಡ್ರಿ ಗೊತ್ತಾಗ್ತದ. ಮೆಣಸು ಲವಂಗ ಏಲಕ್ಕಿ ಮಿಕ್ಸ್ ಮಾಡಿ ನಾ ಇಟ್ಟಿನಲ್ಲ ಹಂಗ್ರಿ. ಈಗೇನದ ಒಂದು 4 ಏಲಕ್ಕಿ ಕುಟ್ಟಿ ಹಾಕಿದೆ. ಮತ್ತು ಮನೆಯೊಳಗೆ ಕೇಶರ್ ಅದಲ್ರಿ, ಕೇಶರಿ ಹಾಕಿಬಿಟ್ಟಿರ್ತೀನಿ ನಾನು. ಒಂದು ಸ್ವಲ್ಪ ಕೇಶರ್ ಹಾಕಿ ಚೆಂದಾಗಿ ಕುದಿಸಿ ತೆಗೆದ್ಬಿಡೋದು. ಆಮೇಲೆ ಏನದ ಜೋನಿ ಬೆಲ್ಲ ಆ್ಯಡ್ ಮಾಡಿಬಿಡ್ತೀನಿ ರೀ. ಮಸ್ತ್ ರುಚಿ ರುಚಿಯಾದ ಶಾವ್ಗಿ ಪಾಯಸ ರೆಡಿ ಆಗ್ತದ್ರಿ. ಮತ್ತು ಮನುಕ ಗೋಡಂಬಿ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಂಬಿಡ್ರಿ. ಮತ್ತು ಎಷ್ಟು ರುಚಿ ಆಗ್ತದೆ ಗೊತ್ತೇನ್ರಿ ಜೋನಿ ಬೆಲ್ಲದ್ದು. ಸಕ್ರಿದು ಟೇಸ್ಟ ಬೇರೆ, ಮತ್ತು ಬೆಲ್ಲದ ಟೇಸ್ಟು ಇನ್ನೂ ತಿನ್ನಬೇಕು ಅನಿಸ್ತದ್ರಿ. ಸಕ್ರಿದಾದ್ರೆ ಭಾಳ ಅಂದ್ರೆ 2 ಬಟ್ಲು ಸ್ವೀಟ್ ಇಷ್ಟಪಡೋರು, ಆದರೆ ಇದು ಮಾತ್ರ ಎಷ್ಟು ಹಾಕಿದ್ರೂ ಒಲ್ಲೆ ಅನ್ನಂಗಿಲ್ಲ, ಅಷ್ಟು ಟೇಸ್ಟ್ ಆಗ್ತದೆ ನೋಡ್ರಿ. ಜೋನಿ ಬೆಲ್ಲ ಹಾಕಿ ತಿರುಗಿಸ್ಬಿಡೋದ್ರಿ. ಆಮೇಲೆ ಒಂದು 5 ನಿಮಿಷ ಬಿಟ್ಟು ಹಾಲು ಹಾಕಿಬಿಡೋದ್ರಿ. ನೋಡ್ರಿ, ಜೋನಿ ಬೆಲ್ಲ ಹಾಕೀನಿ, ಹಾಲು ಹಾಕಿ ತಿರುಗಿಸಿದ್ರೆ ಒಡೆಯಂಗಿಲ್ಲ ರೀ.
ಖಂಡಮಂಡಲಂ ನರಸಿಂಹ ಲಕ್ಷ್ಮೀ ನರಸಿಂಹಾಯ ನಮಃ, ಲಕ್ಷ್ಮೀ ನರಸಿಂಹಾಯ ನಮಃ, ಲಕ್ಷ್ಮೀ ನರಸಿಂಹ ರೀ ಬರ್ರಿ. ಅಗ್ರಜಂ ಯಸ ಸರ್ಜಾಜಮರ್ಘ್ಯಾಕೃತಿಂ ವಿಗ್ರಹೋ ಯಸ್ಯ ಸರ್ವೇ ಗುಣಾ ಏವ ಹಿ ಉಗ್ರಾದ್ಯೋಪಿ ಪರಂ ದೈವತಂ ಪ್ರೀಣ.
ನೈವೇದ್ಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣ. ನೈವೇದ್ಯಂ ಸಮರ್ಪಯಾಮಿ.
ಅಪ್ಪಿ, ಒಂದು ಹಾಡು ಹಾಡ್ತೀರಿ? ಒಂದು ಹಾಡು ಹಾಡ್ರಿ, ಒಂದು ಹಾಡ್ರಿ, ಆಮೇಲೆ ಆರತಿ ಮಾಡೋಣ. ರೀ ಬರ್ರಿ.
ಬೊಮ್ಮನದಿಂದ ತನ್ನನು ಭಜಿಪರ, ಬೊಮ್ಮನದಿಂದ ತನ್ನನು ಭಜಿಪರ, ಸಮ್ಮತದಿಂದ ಕಾಯ್ವೆನೆಂದ ಹರಿ ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನೇ ಸಿಂಹರೂಪನಾದ ಶ್ರೀಹರಿ. ತರಳನು ಕರೆಯೇ ಸ್ತಂಭವು ಬಿರಿಯೇ ತುಂಬ ಉಗ್ರವ ತೋರಿದನು. ತರಳನು ಕರೆಯೇ ಸ್ತಂಭವು ಬಿರಿಯೇ ತುಂಬ ಉಗ್ರವ ತೋರಿದನು. ಕರಳನು ಬಗೆದು, ಕರಳನು ಬಗೆದು ಕೊರಳೊಳಗಿಟ್ಟು ತರಳನು ಸಲಹಿದ ಶ್ರೀ ನರಸಿಂಹನೇ ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನೇ ಸಿಂಹರೂಪನಾದ ಶ್ರೀಹರಿ. ಭಕ್ತರೆಲ್ಲ ಕೂಡಿ ಬಹುದೂರ ಓಡಿ ಪರಮ ಶಾಂತವನ್ನು ಬೇಡಿದರು. ಭಕ್ತರೆಲ್ಲ ಕೂಡಿ ಬಹುದೂರ ಓಡಿ ಪರಮ ಶಾಂತವನ್ನು ಬೇಡಿದರು. ಕರೆತಂದು ಸಿರಿಯ, ಕರೆತಂದು ಸಿರಿಯ ತೊಡಲನು ಕುಡಿಸದ ಪರಮ ಹರುಷ ಹೊಂದಿದ ನಮ್ಮ ಶ್ರೀಹರಿ ಸಿಂಹರೂಪನಾದ ಶ್ರೀಹರಿ ಶ್ರೀನಾಮಗಿರೀಶನೇ ಸಿಂಹರೂಪನಾದ ಶ್ರೀಹರಿ. ಜಯ ಜಯ ಜಯವೆಂದು ಹೂವನು ತಂದು ಹರಿ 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 ಎಂದು ಸುರರೆಲ್ಲ ಸುರಿಸಿ, ಜಯ ಜಯ ಜಯವೆಂದು ಹೂವನು ತಂದು ಹರಿ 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 ಎಂದು ಸುರರೆಲ್ಲ ಸುರಿಸಿ, ಭಯ ನಿವಾರಣ ಭಯ ನಿವಾರಣ ಭಾಗ್ಯ ಸ್ವರೂಪನೆ ಪರಮ ಪುರುಷ ಶ್ರೀ ಪುರಂದರ ವಿಠಲನೆ ಸಿಂಹರೂಪನಾದ ಶ್ರೀಹರಿ ಶ್ರೀನಾಮಗಿರೀಶನೇ ಸಿಂಹರೂಪನಾದ ಶ್ರೀಹರಿ. ವಮ್ಮನದಿಂದ ತನ್ನನು ಭಜಿಪರ, ವಮ್ಮನದಿಂದ ತನ್ನನು ಭಜಿಪರ, ಸಮ್ಮತದಿಂದಲಿ ಕಾಯ್ವೆನೆಂದ ಹರಿ ಸಿಂಹರೂಪನಾದ ಶ್ರೀಹರಿ ಶ್ರೀನಾಮಗಿರೀಶನೇ ಸಿಂಹರೂಪನಾದ ಶ್ರೀಹರಿ ಶ್ರೀಹರಿ.
ಚಂದ ಐತಿ.
ಹರಿ.
ಚಂದ ಭಾಳ ದಿವಸ ಐತಿ ಹಾಡ ಹಾಡಿದ್ದಿಲ್ಲಲ್ಲ?
ಹೌದು.
ಯಾವಾಗ ಹಾಡ್ತಿದ್ರಿ ಅದು ಸಣ್ಣವ್ರಿದ್ದಾಗ. ಒಟ್ಟ ನಡುವು ಹಾಡಿದ್ದಿಲ್ಲ ನರಸಿಂಹ ದೇವ್ರದ್ದು. ಎಷ್ಟು ಚಂದ ಆತ್ ನೋಡುತ್ತೆ. ಇಷ್ಟಾಗಿ ಬನ್ನಿ.
ಮುಂದೆ ಹಾಕ್ತಿ.
ಹ್ಞೂ.
ನಾರಿಯ ರೂಪಿಗೆ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ ಚವರಿನ ಕಿವಿಗೊಂಡೆ ಎರಡು ಬಂಗಾರ ಬುಗುಡೆ ಮುತ್ತಿನ ವಾಲೆಗಳು, ಸಡಗರದಿಂದಲೇ ಗುಡಿಯ ಕುಂಕುಮ ಹಚ್ಚಿ ಒಡೆಯ ಗೋವರ್ಣ ಮಡದಿಗೆ ಆರತಿ ಬೆಳಗಿರಿ ನಾರಿಯ ರೂಪಿಗೆ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ.
ಜಯತು ಜಯತು ಲಕ್ಷ್ಮೀ ಲಕ್ಷಣ ಕಾಂತಾಂಗಿ, ಜಯತು ಜಯತು ಪದ್ಮ ಪದ್ಮ ಸದ್ಮಾದಿ ವಂದನೆ, ಜಯತು ಜಯತು ನಿತ್ಯ ನಿರ್ಮಲ ವಿಜ್ಞಾನಮೇ, ಜಯತು ಜಯತು ಸತ್ಯ ಸರ್ವಭೂತಾಂಕ ಭಾಗ್ಯವೇ ಭಾಗ್ಯರೂಪ.
ವರವ ಲಕ್ಷ್ಮೀ ದೇವಿ ನಮಿಸಿ ಬೇಡುವೆ.
ಅಪ್ಪಾರಿಗೆ ವರವ ಕೊಡೆ ಲಕ್ಷ್ಮೀದೇವಿ ನಮಿಸಿ ಬೇಡುವೆ, ಸ್ಥಿರವಾದ ವರವನ್ನು ಭರದಿ ನೀ ಕೊಡೆ, ತಾಯಿ ಭರದಿ ನೀ ಕೊಡೆ. ಅರಿಶಿನ ಕುಂಕುಮಗಳನ್ನು ನಿನಗೆ ಸರಸಾಗಿ ಏರಿಸುವೆ, ಬೆರೆಸಿದ ಮಲ್ಲಿಗೆ ಹೂವ ವರವ ನೀ ಕೊಡೆ, ತಾಯಿ ವರವ ನೀ ಕೊಡೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.